ಸೊ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ವಿನಾಯಕ್ ಪಾಟೀಲ್ ಮಾತಾಡ್ದ್ರಿ. ಇವಾಗ ನಾವು ಎಲ್ಲಿ ಹೊಂಟೇವು ಅಂದ್ರೆ ಶಾಪಿಂಗ್ ಮಾಡಕ್ ಹೊಂಟೇವಿ. ಯಾಕಂದ್ರೆ ನಮ್ಮ ಕಸಿನ್ದ ಶಾಪಿಂಗ್ ಲಿಸ್ಟ್ ರೆಡಿ ಆಗೈತಿ. ಸೊ ಅಲ್ಲಿ ಹೋಗಿ ಏನೇನು ಬೇಕು ಲಿಸ್ಟ್ ತೊಗೊಂಡ್ ಬರೋದೈತಿ. ಓಕೆ, ನಿಮ್ಗೆ ತೋರ್ಸೋನು ಯಾವ್ಯಾವ ರೀತಿ ನಾವು ಪರ್ಚೇಸ್ ಮಾಡ್ತೀವಿ, ಯಾವ ರೀತಿ ನಾವು ಬಜೆಟ್ ಮಂಡನೆಯನ್ನು ಮಾಡ್ತೀವಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀವಿ. ನೋಡೋಣ ಬಜೆಟ್ ಕಂಟ್ರೋಲ್ ಲಿಮಿಟ್ ಹೋಗಿ ಯಾವ ರೀತಿ ನಾವು ಪರ್ಚೇಸ್ ಮಾಡ್ತೀವಿ ಅನ್ನೋದು ನಿಮ್ಗೆ ತೋರಿಸ್ತೀವಿ. ಓಕೆ, ಬರ್ರಿ. ಹೊರಗೆ ಭಾಳ ಭಾಳ ಕ್ಲಿಯರ್ ಐತಿ, ಸಿಕ್ಕಾಪಟ್ಟೆ ಕ್ಲಿಯರ್ ಐತೆ ಬಾ ಹೊರಗೆ. ನನ್ನ ಮೊಬೈಲ್ ಇಂಥ ಟೈಮ್ನಾಗ ಬಗ್ಸಿದ್ ಭಾಳ ಮಾಡತ್ತು ಅಲ್ಲಿ. ಸೊ ದೋಸ್ತ, ನೆಕ್ಸ್ಟ್ ಮಾರ್ಕೆಟ್ ಬಂದೇವಿ. ನೆಕ್ಸ್ಟ್ ಮಾರ್ಕೆಟ್ ಹೋಗೋಣ, ಏನೇನು ಬೇಕು ಸಾಮಾನು ಎಲ್ಲ ತೊಗೊಂಡೈತ್ಲ ನೋಡೋಣತ್ತ. ಸೊ ಬರ್ರಿ, ಒಳಗೆ ಎಲ್ಲ ಚೆಕ್ ಮಾಡೋಣ, ಏನೇನು ಸಾಮಾನು ಬೇಕು ಏನೇನು ಬೇಡ ಎಲ್ಲ ನೋಡೋಣ. ಓಕೆ, ಸೊ ಒಳಗೆ ಎಂಟ್ರಿ ಆಗತ್ತೀವಿ. ಸೊ ಇದು ನಮ್ಮ ಎಂಟ್ರಿ. ನಿಮಗೆ ಏನೇನು ಸಾಮಾನು ಸಿಗ್ತಾವೆ ಎಲ್ಲ ತೋರಿಸ್ತೀನಿ ನಿಮ್ಗೆ, ಒಳಗೆ ಯಾವ ರೀತಿ ಐತಿ. ಸೊ ಬರ್ರಿ. ಓಕೆ, ಸೊ ಹೋಗ್ತೇವೆ ಎಲೆಕ್ಟ್ರಿಕಲ್ ಸೆಕ್ಷನ್
ಇದು ಎಷ್ಟು?
ಇಲ್ಲ ಸಾಫ್ಟ್ ಐತ್ಲೆ.
क्या रेट भाई इसका?
ಸೊ ಇದು ಯಾರಿಗೆಲ್ಲ ಇಷ್ಟ ಅಂತ ಸ್ವಲ್ಪ ಕಮೆಂಟ್ ಮಾಡ್ಪ, ಕಮೆಂಟ್ ಹೇಳ್ರಿ ಯಾರಿಗೆ ಇಷ್ಟ ಐತಿ.
रेट क्या है? उसमें
ಹಾಂ, ಭಾರಿ ಐತಿ, ಮಸ್ತ್ ಐತಿ.
ತಗೊಂಡೇನಾ?
ಹಾಂ, ತಗೋದ್ರಿ ತಗೋ
ತಗೊಳ್ಳಿ.
ತಗೋರಿ ಮಾರ.
ಟ್ರಾವೆಲಿ ಟ್ರಾವೆಲಿ ಎಲ್ಲ
ಟ್ರಾಲಿ ಎಲ್ಲ ಐತಿ ನೋಡಿ. ಸೊ ನಾವು ಆಲ್ಮೋಸ್ಟ್ ಏನು ಮಾಡ್ತೀವಿ ಅಂದ್ರೆ ಜಾಸ್ತಿ ನಾವು ಸ್ಯಾಲ್ರಿ ಆಯ್ತಂದ್ರೆ ಪಟ್ ಟಿಶು ನಾವು ಎಲ್ಲ. ಸೊ ಆಲ್ಮೋಸ್ಟ್ ನಮ್ಮ ಸ್ಯಾಲ್ರಿ ಆತಂದ್ರೆ ಬಂದು ಏನು ಮಾಡ್ತೀವಿ, ತಿಂಗ್ಳದಾಗ ಒಂದ್ಸಲ ನಾವು ಪರ್ಚೇಸ್ ಮಾಡ್ತೀವಿ. ನಮಗೆ ಏನೇನು ಬೇಕಾ ಒಂದು ತಿಂಗ್ಳದ ಪೂರ್ತಿ ಎಲ್ಲ. ಹಾಂ, ಇವನ್ ಉಪ್ಪು ಹಿಡ್ಕೊಂಡು ಪೂರಾ ಬಾಂಡೆ ತಿಕ್ಕು ಸಾಬೂನ ಸೋಪ ಎಲ್ಲ ಹಿಡ್ಕೊಂಡು ಎಲ್ಲ ಇಲ್ಲೇ ತೊಗೋತೇವೆ ನಾವು. ಯಾರಿಗೆಲ್ಲ ಐಸ್ ಕ್ರೀಮ್ ಇಷ್ಟ ಐತೆ ಅವರೆಲ್ಲ ಟ್ಯಾಗ್ ಮಾಡ್ರಪ್ಪ. ಐಸ್ ಕ್ರೀಮ್ ಯಾರಿಗೆ ಬೇಕು? ಸೊ ಐಸ್ ಕ್ರೀಮ್ದಾಗ ಇಲ್ಲೇ
ಬಟ್ರ ಇಲ್ಲ
ನೋಡ್ರಿ, ಹೇಳಿದ್ ಗೊತ್ತಿಲ್ಲ. ಸೊ ಇದು ಆಯಿಲ್ ಸೆಕ್ಷನ್, ನಿಮ್ಗೆ ಯಾವ್ಯಾವ ಆಯಿಲ್ ಬೇಕು ಎಲ್ಲ ಸಿಗ್ತಾವೆ ಇಲ್ಲಿ. Biscuit, bread, noodles section.
ಎಲ್ಲ ರೈಸ ಸಕ್ರೆ ಗಿಕ್ರಿ ಬ್ರೆಡ್ ಎಲ್ಲ ಇಲ್ಲೇ ಈ ಸೆಕ್ಷನ್ ಇದೆ. ಸೊ ನಮ್ಮಲ್ಲಿ ರೈಸ್ ಈ ಥರ ಆಲ್ಮೋಸ್ಟ್ ನಾವು ಇಲ್ಲಿ ತೊಗೋದಂದ್ರೆ ಬಾಸ್ಮತಿ ರೈಸ್ ಜಾಸ್ತಿ ತೊಗೋತೀವಿ. ಸೊ ಆಲ್ಮೋಸ್ಟ್ ನಮ್ಮ ಕರ್ನಾಟಕ ಮಂದಿಗೆ ಗೊತ್ತಿರ್ಬೋದು ಬ್ರೌನ್ ರೈಸ್ ಯಾವ ರೀತಿ ಬ್ರೌನ್ ರೈಸ್ MRP ನೋಡ್ರಿ, ಈ ಥರ ಐತೆ MRP. 5 kilo 5 ಕಿಲೋಗೆ 1 KD 595 ರೂಪಾಯಿ. ನಮ್ಮಲ್ಲಿ ಎಷ್ಟೈತೆ ಕಮೆಂಟ್ ಮಾಡಿರಿ.
ಏ ಮಟ್ರ ಸಿಂಗಲ್ ಪ್ಯಾಕೆಟ್ ಸಿಗತ್ತಲ್ಲ.
ರೈಸ ಫ್ರೆಶ್ ಮಟ್ರ ತೋರು ಮರ,
ಫ್ರೆಶ್ ಯಾವ ಫ್ರೆಶ್ ಎಲ್ಲಿ
ಫ್ರೆಶ್ ಮಟ್ರ ಇಲ್ಲ
ಪ್ಯಾಕೆಟ್ ಇದೆ.
ಇರ್ಬೇಕು. ಇದೆಲ್ಲ meat section, non veg section. So chicken ಈ ಥರ ಆಫರ್ ಇರ್ತಾವೆ. ಸೊ ಯಾರೋ ಹೊಸ ಬಂದಿರ ಮಾಡಿರಿ ಚಿಕನ್ ಇರ್ತಾವೆ ನೋಡ್ರಿ, ಈ ಥರ ರೇಟ್ ಇರ್ತಾವೆ. 1 KD 1 KD 650. ಈ ಥರ ಎಲ್ಲ ಫ್ರೋಸನ್ ಚಿಕನ್. ನಿಮಗೆ ಫ್ರೆಶ್ ಚಿಕನ್ ಬೇಕಂದ್ರೆ ಸಿಗ್ತಾವು, ಬಟ್ ಏನೋ ಬೇರೆ ಸ್ಟೋರ್ಗೆ ಹೋಗ್ಬೇಕಾಗ್ತೈತಿ. ಸೊ ಆಲ್ಮೋಸ್ಟ್ ಗ್ರ್ಯಾಂಡ್ ಆಫರ್ ಒಳಗೆ ಎಲ್ಲ ಗ್ರ್ಯಾಂಡ್ ಆಫರ್ ಆಯಿತು, ನೆಕ್ಸ್ಟ್ ಆಯಿತು, ಇಂಥಲ್ಲೆಲ್ಲ ನಿಮಗೆ ಫ್ರೋಸನ್ ಚಿಕನ್ ಸಿಗ್ತಾವು.
ಒಂದು
ಸೊ ಇದು ಮಾಡ್ಕೊಂಡು ಹಾಂ ಒಂದೇ ಸಾಕು ಭಾಳ ಆಯ್ತು.
ಆಮೇಲೆ
ಸೊ ಈ ಥರ ನೋಡ್ತಿರ್ಬೋದು ಮೀಟ್ ಎಲ್ಲ ಸಿಗ್ತೈತಿ ಇಲ್ಲಿ.
ಅಲ್ಲಿ
ಫಿಶ್ ಆಯಿತು, ಮಟನ್ ಆಯಿತು, ಮಟನ್ ಗಿಟನ್ ಎಲ್ಲ ಸಿಗ್ತದೆ ನಿಮಗೆ.
ಟೊಮೆಟೊ
ಸೊ ನಾವೀಗ ವೆಜಿಟೇಬಲ್ ಸೆಕ್ಷನ್ ನೀವು ನೋಡ್ತಿರ್ಬೋದು. ಅವಕಾಡೋ ಜಾಸ್ತಿ ಕಡಿಮೆ ರೇಟ್ ಹೋಗಿ ಜಾಸ್ತಿ ಸಿಗೋದಂದ್ರೆ ಅವಕಾಡೋ ಸಿಗ್ತೈತಿ ಜಾಸ್ತಿ ಕಡಿಮೆ ರೇಟ್ ಇದೆ. ಒಂದು ಸೀಕ್ರೆಟ್ ಏನು ಗೊತ್ತಾದ ಗೊತ್ತಿ ನಮ್ದು, ಈ ನಡಕ್ಕೆ ಇದನ್ನ ಇಟ್ಟಿದ್ದಾರೆ ಅನ್ನೋದು ಈಗ ಗೊತ್ತಾದ ನಂಗೆ. ಅದಕ್ಕೆ ಎದ್ಕಂತೈತಿ ಹಿಂಗೆ ಮ್ಯಾಗ. ಎಲ್ಲ ಸೂಪರ್ ಮಾರ್ಕೆಟ್ ನೋಡ್ತೀನಿ, ಇಲ್ಲಿ ಬರೀ ಎದ್ದು ನಿಂತಿರ್ತೈತಿ, ರೆಡಿಮೇಡ್ ಟೈಪ್ ಮಾಡಿತಾರೋ ಈಗ ಗೊತ್ತಾದ. ಸೊ ಇದ್ರ ಟೈಮ್ನಾಗ ಖೇಚೋ ಖೇಚೋ. ಸೊ ನೋಡ್ತಿರ್ಬೋದು ದೋಸ್ಗಳು, ದೋಸ್ತ್ರ ನೋಡ್ರೆ, ಅಂಡ ತಿಂತೀಯಾ, ಎಗ್ ತಿಂತೀಯಾ, ಎಲ್ಲ ಟೈಪ್ ಆಫ್ ಎಗ್, ವೆಜಿಟೇಬಲ್. ಇಲ್ಲಿ ತತ್ತಿ ರೇಟ ಹೆಂಗದಾವ ಅಂದ್ರೆ ಒಂದು ಟ್ರೇ ಅಂದ್ರೆ ಟ್ರೇ ಪ್ರಕಾರ ತೊಗೋಬೇಕತಿ. ಇಲ್ಲಿ ಒಂದು ಟ್ರೇ ತತ್ತಿ ತೊಗೊಂಡ್ರೆ ಬ್ರೌನ್ ಎಗ್ ಅದು ಲಾರ್ಜ್ ಸೈಜ್ ಈ ಥರ ಇರ್ತಾವೆ ಲಾರ್ಜ್ ಸೈಜ್. ಸೊ 2 KD 195 ಇರ್ತೈತಿ. ಆಮೇಲೆ ಸ್ಮಾಲ್ ಸೈಜ್ ಇದೆ ವೈಟ್ ಎಗ್ 595, ಎಷ್ಟಾಗತ್ತೆ ಮೇ ಬಿ 138 ರೂಪಾಯಿ ಹಿಂಗೇನೋ ಐತಿ. ಸೊ ರೇಟ್ಗಳು ನೋಡ್ತಿರ್ಬೋದು ನೀವು ಯಾವ ಥರ ರೇಟ್ ಐತೆ. ಸೊ ಈ ಥರ ರೇಟ.
ಕವಿತೆ ನೀನೇಕೆ ಪದಗಳಲ್ಲಿ ಕುಳಿತೆ. ಇದು ಯಾವ ಕಾಯಿ ನನಗೆ ಗೊತ್ತಾಗಲ್ತು. ಇದು ಯಾವ ಕಾಯಿ ಅನ್ನೋದು ಸ್ವಲ್ಪ ಯಾರು ಕಮೆಂಟ್ನಾಗ ಹೇಳ್ರಿ, ಇದ್ರ ಹೆಸರು ಗೊತ್ತಿದ್ರೆ. ನನಗೂ ಗೊತ್ತಿಲ್ಲ, ಬಹುಶಃ ಸೋರೆಕಾಯಿ ಅಂತಾರೆ ಇದನ್ನು. ಬಟ್ ನಮ್ಮ ಉತ್ತರ ಕನ್ನಡ ಏನಂತಾರೆ ಗೊತ್ತಿಲ್ಲ. ನಮ್ಮ ಉತ್ತರ ಕರ್ನಾಟಕ ಒಳಗೆ ಏನಂತಾರೆ ಅದನ್ನು ಹೆಸರು ಒಂದು ಸ್ವಲ್ಪ ಹೇಳ್ರಿ. ಬಟ್ ಸೌತ್ ಅಂದ್ರೆ ನಮ್ಮ ಬೆಂಗಳೂರು ಸೈಡ್, ಮಂಗಳೂರು ಸೈಡ್ ಬಹುಶಃ ಇದಕ್ಕೆ ಸೋರೆಕಾಯಿ ಅಂತಾರೇನೋ, ಯಾರಿಗೆ ಗೊತ್ತಿದ್ರೆ ಹೆಸರಾಗ್ರಿ.
75
ಹಾಂ, ಕೊತ್ತಂಬರಿ ಸೋಡು ನಮ್ಮಲ್ಲಿ 10 ರೂಪಾಯಿ ಇರ್ಬೇಕು, ಬಹುಶಃ 10 ರೂಪಾಯಿನೇ 20 ರೂಪಾಯಿ ಇದು ಕೊತ್ತಂಬರಿ ಸೋಡು. ಇಲ್ಲಿ ಎಷ್ಟೈತಿ?
75 means
75 ಪಿಲ್ಸ್ ಒಂದು ಕೊತ್ತಂಬರಿ ಸೋಡು. ಈ ಥರ ಕೊತ್ತಂಬರಿ ಸೋಡು ಸಣ್ಣದು ಬೆಕ್ಕಿನ ಬಾಲ್ಗತೆ ಐತಿ ಅದು. ಹಾಂ, ಸೂಡಿ ಈ ಇದೊಂದು ಸೂಡಿಗೆ ಎಷ್ಟು ಆಗತ್ತೆ ನಿಮಗೆ ತೋರ್ಸುನು. ಅದ್ರ MRP ಬಿಟ್ಟದೆ. ಇಲ್ಲಿ ಎಷ್ಟೈತಿ? 75 ಪಿಲ್ಸ್ ಐತಿ. ಸೊ 75 ಅಂದ್ರೆ 707 ಇಲ್ಲ ಪಿಲ್ಸ್
wrong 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 ಅಲ್ಲಲ್ಲ.
ನೋಡ ಕಟ್ ಮಾಡಕ್ ಬರ್ತೈತಿ.
Point no 0.75 75
ಇಲ್ಲೋ 750 ಪಿಲ್ಸ್ ಐತದ.
750 ಪಿಲ್ಸ್ ಅಲ್ಲ ಅದ, 75 ಸೆಂಟ್ಸ್ ಅದು.
ಹಾಂ,
ಏ ಸಾರಿ ಪಿಲ್ಸ್.
ಪಿಲ್ಸ್
ಹಾಂ, 0.75.
नहीं, मैं गाली नहीं दे सकता, फैमिली देखती है, वरना मैं ऐसे ऐसे
नहीं, गाली नहीं देना।
21 ರೂಪಾಯಿ.
गाली दूं, ऐसे ऐसे गाली दूं ना, जिंदगी भर याद रखें ये बड़े हुए।
ಬಟ್ ಸೂಡ್ ಸಾಣದೈತಿ. ಸೊ ದೋಸ್ತ, ಇದು 21 ರೂಪಾಯಿ. ಈ ಸೂಡ್ ಮಾತ್ರ ನೋಡಕ್ಕೆ ಈ ಥರ ಐತಿ, ಏನು ಜಾಸ್ತಿ ಇರಲಿಲ್ಲ. ನಮ್ಮ ಆಯ್ತು, ನಮ್ಮ ಜಾಸ್ತಿ ನಮ್ಮ ಉತ್ತರ ಕರ್ನಾಟಕದ ಮಂದಿ ಗೊತ್ತಿರ್ಬೇಕಿದೆ ಉಳ್ಳಾಗಡ್ಡಿ ತಪ್ಪಲ ಪಲ್ಯ.
ಇದು ಇದಂದ್ರೆ ಇದು ನಮ್ಮ 600 7.
ಹಾಂ, ಸರಿ. ಇದು ಯಾವ ಕಾಯಿ ಐತೆ ನಂಗೆ ಗೊತ್ತಿಲ್ಲ, ಯಾವ ಕಾಯಿ ಅನ್ನೋದು ಹೇಳ್ರಿ. ಇದು ಯಾವ ಕಾಯೋ, ಯಾವ ಕಾಯಿ ಇದು?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏನಂತಾರೆ? ಪೊಟೆಟೊ, ಪೊಟೆಲ್,
ಇದು ಏನು
ಕೆಂಪಲ್ಲೆ, ಕೆಂಪಲ್ಲೆ, ಕೆಂಪಲ್ಲೆ. ಹಾಂ,
ಒಂದು ತೋರಿದ
ತಗೋ ಸಾನ್ ತಗೋ, ಭಾಳ ದೊಡ್ಡ ತಗೋ.
ಅದಲ್ಲ ಇದು ಅದನ್ನ ತೀ ಅದನ್ನ ಪಿಲು ಕೈ ಹಿಡ್ಕೊ, ಇಲ್ಲಾಂದ್ರೆ ಪಟೇಲ್. ओ मेरा ये हो गया ना, ये हो गया और ये बचा, ये तो बिल होगा ऐसे ही।
ಇದಕ್ಕೆ ಎಷ್ಟು? ಇದಕ್ಕೆ ಎಷ್ಟು ಮರ? ಇದು 350 ಪಿಲ್ಸ್. ಸೊ ಇದ್ರ ರೇಟ್ ಹೇಳ್ರಿ, 350. ನೀವು ಚೆಕ್ ಮಾಡಿರಿ, 350 ಪಿಲ್ಸ್ ಐತಿ. ಇಷ್ಟು ಒಂದು ಏನಂತಾರೆ ಇದು ಕಲ್ಲಂಗಡಿ 350 ಪಿಲ್ಸ್.
350 ಅಂದ್ರೆ 40.
ದಾಳಂಬ್ರಿ ಹಣ್ಣು, ಎಳ್ನೀರು, ಎಳ್ನೀರು ಐತೆ ನೋಡ್ರಿ. ಎಳ್ನೀರು ನಮ್ಮಲ್ಲಿ ಈ ಟೈಪ್ ಎಳ್ನೀರು ಸಿಗ್ತಾವೆ ಇಲ್ಲಿ. ಆಲ್ರೆಡಿ ಅದೆಲ್ಲ ಕಡ್ದು ಇಟ್ಟಾರು. ಜಸ್ಟ್ ಇದನ್ನ ಓಪನ್ ಮಾಡೋದು, ಈ ಸ್ಟ್ರಾ ತಗೋದು, ಸ್ಟ್ರಾ ತೊಗೊಂಡು ಒಳ ಹಾಕಿ ಕುಡಿದಟ್ಟ. ಈ ಸ್ಟ್ರಾ ತಗೋದು, ಸ್ಟ್ರಾ ತೊಗೊಂಡು ಒಳ ಹಾಕಿ ಕುಡಿದಟ್ಟ. ಅದಕ್ಕೆ ರೇಟ್ ಎಷ್ಟೈತಿ? 695 ಪ್ಲಸ್ 695 ಪ್ಲಸ್ 695 ಪ್ಲಸ್ ಎಷ್ಟಾಗತ್ತೆ ಅನ್ನೋದು ಹೇಳ್ರಿ ನೀವು, ಲೆಕ್ಕ ಮಾಡಿರಿ. ಹಾಲು ನಾವು ಜಾಸ್ತಿ ನಮಗೆ ಹಾಲು ಬೇಕಿತ್ತನೇ ಮಾಡ್ತೇವೆ. ಟೋಟಲ್ ಒಂದು ಇದನ್ನ ತೊಗೋತೇವೆ, ಏನೋ ಒಂದು 4 ಲೀಟ್ರ್ ತೊಗೊಂಡ್ಬಿಡ್ತೇವೆ ಸರ್. 4 ಲೀಟ್ರ್ ತೊಗೊಂಡ್ರೆ ಒಂದು KD 250, ಸಾರಿ, 1 KD 295 ಈ ಥರ ರೇಟ್ ಐತಿ. ನಮ್ಮಲ್ಲಿ ಆಲ್ಮೋಸ್ಟ್ ಯಾವ ಥರ ಸಿಗ್ತೈತೆ ಅಂದ್ರೆ ಹಾಲು ಈ ಥರನೂ ಸಿಗ್ತಾವು ಬಾಟಲ್ನಾಗ. ಆಮೇಲೆ ಜ್ಯೂಸ್, ಆಮೇಲೆ ನಿಮ್ಗೆ ಮೊಸರು ತೋರ್ಸೋಣ. ಮೊಸರು ಯಾವ ಥರ ಇದೆ? ಸಾರಿ, ಬ್ಲಾಗಿಂಗ್ ಕರ ಸರ್, ಬ್ಲಾಗಿಂಗ್ ಕ್ಯಾಮ್ರಾ.
ठीक है।
ಹಾಂ ಸರ್, ब्लॉग है।
बाप रे, ये तो धोती खोल रहा है।
हाँ, ब्लॉगर है सर।
कौन सा?
जो कन्नड़ा यूट्यूब, हमारे जो लैंग्वेज में यूट्यूब करता है।
ಕನ್ನಡ ಯೂಟ್ಯೂಬ್, ಕರ್ನಾಟಕ, ಕರ್ನಾಟಕ.
Okay sir.
ये ತೋಲಿ.
ಅದನ್ನು ತೊಗೊಂಡು. ಸೊ ಈ ಥರ ನೋಡ್ತೀವಿ, ಕರ್ಡ್, ಯೋಗಟ್ ಆಯಿತು. ಆಮೇಲೆ ನಮ್ಮಲ್ಲಿ ಇದು ಬದ್ನಿಕಾಯಿ, ಆಮೇಲೆ ಖಜೂರ. ಖಜೂರ ಯಾವ ರೇಟ್ನಾಗ ಸಿಗತ್ತೆ ನಿಮ್ಗೆ ತೋರಿಸ್ತೀನಿ. ಓಕೆ, ಖಜೂರ ಆಯ್ತು, ಖಜೂರ ಸೆಕ್ಷನ್. ಆಲಿವ್ ಆಯಿಲ ನಿಮಗೆ ಬೇಕಾದ್ರೆ ಆಲಿವ್ ಬೇಕಾದ್ರೆ ಆಲಿವ್ ಆಯಿಲ್ ಸಿಗ್ತೈತಿ ಇಲ್ಲೇ.
400 ಫೋಟೋ
ಮಸಾಲೆ ಸೆಕ್ಷನ್. ಹಾಂ,
400 ಫೋಟೋ.
ಕಾಜು ಅದಾವ ನಿಮ್ಮ ಕಡೆ? ಕ್ಯಾಶ್ಯೂ ನಟ್ ನಿಮ್ಮ ಕಡೆ?
ಯಾಕೆ? ಎಲ್ಲೋ ಇಲ್ಲ ಇಟ್ಕೊ. ಹಾಂ, ಅಂದ್ರೆ ಅವ್ರು ಇದು ಮಾಡ್ತಾರಲ್ಲ ಅಂತ ಅವ್ರಿಗೂ
ಗಾರ್ಲಿಕ್ ಪೇಸ್ಟ್ ನೋಡುದು.
ಇದು ಸ್ವಲ್ಪ ನೀಟ್ ಅಂತ ನೋಡೋಣ ಒಳಗೆ. ಇದು ಯಾಕೋ ನಂಗೆ ಏನಿದು
ಮತ್ತೆ ನೋಡೋಣ, ಬೇರೆ ನೋಡೋಣ.
ಏನು ತಗೋ ಏನು
ಕಡಿಮೆ ರೇಟ್ ಹೋಗಿ ಚಾಕ್ಲೇಟ್.
Qo'rqib ketdim.
Chocolates. So guys, ಇದು ಬಿಸ್ಕಿಟ ನಮ್ಮ ಗುಡ್ಡೆ ಅಂತ, ನಮ್ಮ ಗುಡ್ಡೆ ಬಿಸ್ಕಿಟ್ ಆ ಟೈಪ.
ಏನು ತಗೊಂಡ.
ಚಾಕ್ಲೇಟ್ ಇಲ್ಲ. ಆಲ್ಮೋಸ್ಟ್ ಹೆಂಗಿರತ್ತೆ ಅಂದ್ರೆ, ಆಲ್ಮೋಸ್ಟ್ ಯಾವ ಥರ ಅಂದ್ರೆ ಬರೀ ಒಂದು ಸಿಂಗಲ್ ಪೀಸ್ ಆ ಥರ ಏನು ಸಿಗಂಗಿಲ್ಲ. ತೊಗೊಂಡ್ರೆ ಬಲ್ಕ ತೊಗೋಬೇಕಾಕತಿ, ಯಾಕಂದ್ರೆ ಅದು ನಮಗೂ ಒಂಥರ ಉಳಿತಾಯ ಆಕತಿ. ಸೊ ಅದ್ರ ಸಂಬಂಧ ನಾವು ಬಲ್ಕ ತೊಗೋತೇವೆ ಜಾಸ್ತಿ. ಮತ್ತು ಇಲ್ಲಿ A to Z ಎಲ್ಲ ಸಾಮಾನು ಸಿಗ್ತಾವೆ ಇಲ್ಲಿ. ಸೊ ಯಾಕಂದ್ರೆ ನಮಗೆ ಅಫೋರ್ಡೆಬಲ್ ಪ್ರೈಸ್ ಅಂದ್ರೆ ನೆಕ್ಸ್ಟ್ ಮಾರ್ಕೆಟ್ ಬೆಸ್ಟ್ ಅನ್ಸುತ್ತೆ. ಯಾಕಂದ್ರೆ ಕಡಿಮೆ ಪ್ರೈಸು ನಮಗೆ A to Z ಎಲ್ಲ ಸಿಗ್ತಾವೆ ಇಲ್ಲಿ. ಸೊ ನಾವು ಆಲ್ಮೋಸ್ಟ್ ರೆಫರ್ ಮಾಡೋದಂದ್ರೆ ನೆಕ್ಸ್ಟ್ ಮಾರ್ಕೆಟ್ kuwait ಹೋಗಿ. ಅದ್ರ ಸಮಯ ಹತ್ರ ಸೊ ಹಂಗಂತೇಳಿ ಎಲ್ಲ ಕಡಿಮೆ ರೇಟ್ ಹೋಗೋ ಸಿಗಲ್ಲ, ಒಂದೊಂದು ಜಾಸ್ತಿ ರೇಟು ಇರ್ತಾವೆ, ಚಲೋ ಕ್ವಾಲಿಟಿ ಇರ್ತಾವೆ, ಬೆಸ್ಟ್ ಕ್ವಾಲಿಟಿ ಸಿಗತೈತಿ. ಈ ಥರ ನಾವು ಅಕ್ಕಿ ಚೀಲಗಳು ತೊಗೋತೇವೆ. ತೊಗೊಂಡ್ರೆ ಜಾಸ್ತಿ 5-5 ಕಿಲೋ 10-10 ಕಿಲೋನು ತೊಗೋತೇವೆ, ಯಾಕಂದ್ರೆ ನಮಗೆ ಏನಾಗತ್ತದ ಕಡಿಮೆ ಬೀಳ್ತದೆ. ಸೊ ಆಯಿಲ್ ನೋಡ್ತಿರ್ಬೇಕು, ಪ್ಯೂರಿಫೈ ಆಯಿಲ, ಸನ್ಲೈಟ ಎಷ್ಟೈತಿ ರೇಟ್ ಎಷ್ಟೈತಿ. ಆಯಿಲ್ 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 ತುಪ್ಪ ರೇಟ್ ನೋಡೋದು. ಆಮ್ಯಾಗ ಆಲಿವ್ ಆಯಿಲ, ಆಲ್ಮೋಸ್ಟ್ ಭಾಳ ಮಂದಿಗೆ ಆಲಿವ್ ಆಯಿಲ್ ಯೂಸ್ ಮಾಡೋದು ಗೊತ್ತಿರಲ್ಲ, ಯಾಕಂದ್ರೆ ನಮ್ಮ ಜಾಸ್ತಿ ನಮ್ಮ ಕನ್ನಡ ಸಾಲ ಆಲಿವ್ ಆಯಿಲ್ ಜಾಸ್ತಿ ಯೂಸ್ ಮಾಡಂಗಿಲ್ಲ. ಪೌಡ್ರ ನಮ್ಮ Amul company milk powder, sorry ಇದು ಪೌಡ್ರ್ ಎಲ್ಲ ಗೀ ಐತಿ, ಅದು ತುಪ್ಪ
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ತುಪ್ಪ ಐತಿ. ಇದು ಕುವೈತ್ ಕಂಪ್ನಿದು ತುಪ್ಪ. ಸೊ ನೋಡ್ತೀವ ತುಪ್ಪ ಇಲ್ಲೇ ಸಾಲ್ಟು ಮರ ಇದು ನಾನು ಇವತ್ತು ನೋಡತ್ತೀನಿ. ಪಿಂಕ್ ಸಾಲ್ಟ್
ಹಾಂ, ಹಿಮಾಲಯನ್ ಇದು ಪಿಂಕ್ ಸಾಲ್ಟ್, ಇದು ಬೇರೆ ಬೆಸ್ಟು.
ಹೌದಾ?
ಇದು ಮಾಡೋದು ಇದು
ಹಿಮಾಲಯನ್ ಅಂದ್ರೆ ಎಲ್ಲಿದೆ ಇದು? ಹಿಮಾಲಯದಲ್ಲಿ ಉತ್ಪತ್ತಿ ಆಗುತ್ತಾ
ಹಿಂಗೆ ಸ್ನಿಫ್ ಮಾಡ್ಬೇಕು.
ಪಿಂಕ್ ಸಾಲ್ಟ್ ಅಂತ ನೋಡ್ರಪ್ಪ, ಇದು ಪಿಂಕ್ ಸಾಲ್ಟ.
ಇದು ಹಲ್ಲಿಗೆ ವೈಟ್ ಮಾಡೋಕ್ಕೂ ಯೂಸ್ ಮಾಡ್ತಾರೆ, ಕಾಫಿ ಅವ್ರ. ಇದು ಈಗ ನಾನು ಇನ್ನೂ ಯೂಸ್ ಮಾಡ್ತೀನಿ,
ಸೊ ನಾವು ಜಾಸ್ತಿ ಚಾ ಕಾತು ಆಮೇಲೆ ಕಾಫಿ ಕಾತು ಇದನ್ನ ಯೂಸ್ ಮಾಡ್ತೇವೆ.
ಚಲ ಚಲ.
ಸಕ್ಕರೆಗಿಂತ ಸಕ್ಕರೆ ರಿಪ್ಲೇಸ್ಮೆಂಟ್ ನಾವು ಬೆಲ್ಲನ ಯೂಸ್ ಮಾಡ್ತೇವೆ. ಸೊ ಬೆಲ್ಲ ಯಾವ್ಯಾವ ಟೈಪ್ ಅದಾವ ನಮ್ಮ ಕಡೆ, ಆಲ್ಮೋಸ್ಟ್ ಎಲ್ಲ ಇಂಡಿಯನ್ ಪ್ರಾಡಕ್ಟ್ ಅದಾವ ಇಲ್ಲಿ. ಮ್ಯಾಗಿ ತೊಗೊಂಡೇವನು?
ಹ್ಞೂ, ಇದು ತೊಗೊಂಡೆ.
ಹಾಂ, ಮ್ಯಾಗಿ
ಆ ಕಿಲೋ ಒಂದು ಚೇಂಜ್ ಮಾಡ್ತೀನಿ.
ಪೇಸ್ಟ, ವ್ಯಾಸ್ಲಿನ.
ಇಲ್ಲಿ ಬೋರ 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 ಇಲ್ಲ.
ನೋಡಿ ಇಲ್ಲಿ ಏನೇನು ತೊಗೊಂಡು ನಮಗೆ ಕಮಿಷನ್ ಆಗ್ಬಿಡೋದು, ಆಫರ್ ಇದಾವೆ ಇಲ್ಲೆಲ್ಲ.
ನಂಗೆ ಇದು ಇದನ್ನ ತೊಗೊಳ್ಳಿ ಅಂತ ಯೋಚನೆ ಮಾಡ್ತೀನಿ. ಬೋರೋ ಪ್ಲಸ್ ಬರೋದು
ನೀವು ಯಾವ ತೊಗೊಳು?
ನೀವೆಲ್ಲ
ನೀವು ಯಾವ್ದು?
ಇದನ್ನ ಯೂಸ್ ಮಾಡ್ತೀನ, ಆದ್ರೆ ಬೋರೋ ಪ್ಲಸ್ ಬಿ ಅದು ಕಾಣತ್ತಿಲ್ಲ.
ಹ್ಞೂ, ಶಾಂಪೂ, ಪರ್ಫ್ಯೂಮ್ ಇದೆಲ್ಲ ಪರ್ಫ್ಯೂಮ್ ಸೆಕ್ಷನ್. ಯಾವ ಪರ್ಫ್ಯೂಮ್ ಎಲ್ಲ ಪರ್ಫ್ಯೂಮ್ ಇದಾವೆ. PS
ಭಾಳ ಹರಿದಾರ.
ಟಿಶ್ಯೂ ಗಿಶ್ಯೂ ಏನೂ ಇಲ್ಲಲ್ಲ, ಆಫರ್ ಇಲ್ಲ ಅನ್ಸುತ್ತೆ ಇವತ್ತು. ಆಫರ್ ಇಲ್ಲ ಇವತ್ತು.